siddu savadi ಅವರ ಗೆಲುವು ಈ ಬಾರಿ ತುಂಬ ಕಷ್ಟಕರವಾಗಿತ್ತು. ಇಬ್ಬರು ಬಂಡಾಯ Congress ಶಾಸಕರು ಶಾಸಕ ಸ್ಥಾನಕ್ಕೆ ಬಂಡಾಯ Congressನವರು ಇಬ್ಬರು ಬಂಡಾಯ ನಿಂತಿದ್ದಕ್ಕೆ siddu savadi ಅವರಿಗೆ ಬಹಳ ದೊಡ್ಡ ಲಾಭ ಆಯಿತು. ಇಲ್ಲ ಅಂದರೆ siddu savadi ಅವರು ಗೆಲ್ತಾ ಇರಲಿಲ್ಲ.
ಅಲ್ಲ, ಈಗ ಆಯ್ತು 18ರಾಗೇನು ಇಬ್ಬರು ಇದ್ದಾರ, ಒಬ್ಬರೇ ಇದ್ದಾರಲ್ಲ, ಹಾಗೂ ಗೆದ್ದಿನ್ಲೇ ಅಲ್ಲ. ನಾ ಈಗ ಲೀಡ್ ಕಡಿಮೆ ಆಗ್ಯದ. ನಮಗೇನು ಒಬ್ರು ಇರಲಿ ಇಬ್ರು ಇರಲಿ ನನಗೇನು ಪರ್ಕ್ ಬೀಳಂಗಿಲ್ಲ. ಜನ ನನ್ನ ಮೇಲೆ ಭರವಸೆ ಇಟ್ಟಾರ, ವಿಶ್ವಾಸ ಇಟ್ಟಾರ, ಪ್ರೀತಿ ಅದ. 100% ನೀವು ಒಬ್ಬರೇ ಇದ್ದರೂ ನಾ ಗೆಲ್ತಿದ್ನಿ.
ಸೊ ತೇರದಾಳ ಮತಕ್ಷೇತ್ರದಲ್ಲಿ ನಾನು ಇನ್ನೂ ಏನು ಕೆಲಸ ಮಾಡಬಲ್ಲೆ ಅಂತಕ್ಕಂಥದ್ದು ಯಾವುದಾದ್ರೂ ಇದೆಯಾ?
ನಮ್ಮದು ಕೆಲವೊಂದು ಮುಳುಗಡೆ ಹಳ್ಳಿಗಳದಾವೆ, ಪುನರ್ವಸತಿ ಕಲ್ಪಿಸಬೇಕಾಗೈತಿ. ಕೆಲವೊಂದು ಕಾರಣಾಂತರದಿಂದ Congressನವರ ಅಡ್ಡು ಮಾಡಿದ್ದಕ್ಕಾಗಿ ಕೋರ್ಟ್ಗೆ ಹೋಗಿ ಸ್ಟೇ ತಂದು, ಹೀಗಾಗಿ ನಮ್ಮಲ್ಲಿ ಒಂದು 2-3 ಹಳ್ಳಿಗಳದಾವೆ. ಕುಲ್ಲಳ್ಳಿ, ಅಸ್ಕಿ, ತಮದಡ್ಡಿ, ಮದನಮಟ್ಟಿ, ಇವು 4 ಹಳ್ಳಿಗಳಿಗೆ ಪುನರ್ವಸತಿ ಕಲ್ಪಿಸಬೇಕಾಗಿತ್ತು. ನಾವು ನಿರಂತರವಾಗಿ ಪ್ರಯತ್ನ ಮಾಡತ್ತೀವಿ. ಅಲ್ಲಿ ಕೋರ್ಟಿನ ನಡುವು ಮಧ್ಯಸ್ಥಿಕೆಯಿಂದ, ಗ್ರಾಮಸ್ಥರ ವಿರೋಧದಿಂದ, ರೈತರ ವಿರೋಧದಿಂದ ಡಿಲೇ ಆಗ್ಯದ. ಅದನ್ನು ಮುಗಿಸುವಂಥ ಕೆಲಸ ನಾವು ಮಾಡ್ತೀವಿ. ಇನ್ನೊಂದು ನಂದು ಆಲೋಚನೆ ಅಂದ್ರೆ, ನಮ್ಮಲ್ಲಿ ಚತುಷ್ಪಥ ರಸ್ತೆ ಆಗಬೇಕಾಗೈತೆ. ವಿಜಯಪುರ ಹೈವೇದಿಂದ ಕನೆಕ್ಟಿಂಗ್ ರೋಡ್, ನಿಪ್ಪಾಣಿ ರೋಡ್ ತನಕ ನಾವು ಚತುಷ್ಪಥ ರಸ್ತೆ ಮಾಡ್ರೆ ರೈತರಿಗೆ ಅನುಕೂಲ ಆಕೈತೆ ಅನ್ನುವಂಥ ದೃಷ್ಟಿಯೊಳಗೆ ಆ ನಿಟ್ಟಿನೊಳಗೆ ನಾವು ಪ್ರಯತ್ನದಾಗದೀವಿ. ಅದು ಇನ್ನೂ ಆಗಿಲ್ಲ. ಅದು ಸುಮಾರು 100-150 ಕಿಲೋಮೀಟ್ರ್ ಆಕೈತಿ. ಅದಾದ್ರೆ ನಮ್ಮ ಎಲ್ಲ ಕ್ಷೇತ್ರಕ್ಕೂ ಒಂದು 4-5-6 ಕ್ಷೇತ್ರ ಬರ್ತಾವೆ, ಎಲ್ಲರಿಗೂ ಅನುಕೂಲ ಆಗ್ತದೆ. ಮತ್ತು ಅನಾಹುತಗಳು ಕಡಿಮೆ, ಆಕ್ಸಿಡೆಂಟ್ಗಳು ಕಡಿಮೆ ಆಕಾವು ಚತುಷ್ಪಥ ರಸ್ತೆ ಆದ್ರೆ. ನಮ್ಮ ಶಕ್ತಿ ಎಟ್ಟದ, ನಾವು ಮಾಲಿಂಗ್ಪುರ ಟು ರಬಕವಿ ಸುಮಾರು 30 ಕೋಟಿ ರೂಪಾಯಿದೊಳಗೆ ನಾವು ಡಬಲ್ ರಸ್ತೆ ನಾವು ಮಂಜೂರು ಮಾಡಿದ್ದೀವಿ. ಒಂದು 80% ಮುಗಿದ, ಇನ್ನೊಂದು 20% ಅದ. ಅದೇ ಪ್ರಕಾರ ತೇದಾಳದಕ್ಕೆ ಒಂದು ಕಿಲೋಮೀಟ್ರ್ ಡಬಲ್ ರಸ್ತೆಗಳನ್ನು ಮಾಡಿದ್ವಿ. ಜಮಖಂಡಿ ಕಡೆ ಬರುವಂಥ ರಸ್ತೆಗೂ ಒಂದು ಕಿಲೋಮೀಟ್ರ್ ಡಬಲ್ ರಸ್ತೆ ಅಂತೂ ಮಾಡುವಂಥದ್ದನ್ನು ಮಾಡೀವಿ. ಇನ್ನು ರಬಕವಿ ಬನಹಟ್ಟಿ ಸಿಟಿ ಒಳಗೂ ಡಬಲ್ ರಸ್ತೆ ಆಗಬೇಕಾಗಿದೆ. ಕೆಲವೊಂದು ಒತ್ತುವರಿ ಇದಾವೆ, ನಾವು ಮಾಡ್ಬೇಕಂತ ನಾವು ಹೋದ ಸಲ ಇಚ್ಛಾಶಕ್ತಿ ಮಾಡ್ರೆ ಅಲ್ಲಿ ಪಬ್ಲಿಕ್ ವಿರೋಧ ಮಾಡಿತು. ಹೀಗಾಗಿ ಕೆಲವೊಂದು ಕಾರಣಾಂತರದಿಂದ ನಾವು ಮಾಡಿಲ್ಲ. ಆದರೆ ಈ ಸರ್ಕಾರದಾಗ ಒಂದೂ ಪೇಮೆಂಟ್ ಕೊಡಾಕ್ತಾ ಇಲ್ಲ. ಈ ನಮಗೇನು ಭರವಸೆ ಇಲ್ಲ ಈ ಸರ್ಕಾರದಾಗ ಆಗ್ತೈತೆ ಅನ್ನೋದು ಯಾವುದೇ ಡೆವಲಪ್ಮೆಂಟ್. ಈ ಗ್ಯಾರಂಟಿ ಕಾರಣಕ್ಕಾಗಿ ಅರ್ಧ ಮಂದಿ ಕೊಟ್ಟರ, ಅರ್ಧ ಮಂದಿಗಿಲ್ಲ. ಜನ ಎಲ್ಲ ಬೇಸರ ಆಗ್ಯಾರ, ಛೀಮಾರಿ ಹಾಕ್ಲತ್ತಾರ ಇವರಿಗೆ. ಈ ಗ್ಯಾರಂಟಿಗಳು ಯಾವ ರೈತರಿಗೂ ಮನೆ ಉದ್ಧಾರ ಆಗಂಗಿಲ್ಲ, ರಾಜ್ಯನೂ ಉದ್ಧಾರ ಆಗಂಗಿಲ್ಲ. ಇಂಥ ಹಾಳು ಮಾಡುವ ವ್ಯವಸ್ಥೆ ಹಾಳು ಮಾಡುವಂಥ ಕೆಲಸವನ್ನು ಇವರು ಸುಳ್ಳು ಹೇಳಿ ಮೋಸ ಮಾಡಿ ಜನರಿಗೆ ಆರಿಸಿ ಬಂದಾರೆ. ಇವ್ರು ತಕ್ಷಣ ಕೊಡ್ತೀನಿ ಅಂತ ಹೇಳಿದ್ರು ಗ್ಯಾರಂಟಿಗಳನ್ನು. ಈ ಯುವನಿಧಿ ಇವತ್ತು ಮಾಡತ್ತಾರೆ, ಈಗ ಯಾಕೆ 8 ತಿಂಗಳು ಬಿಟ್ಟು ಮಾಡಿರಿ? ಆಗ ಯಾಕೆ ಮಾಡಲಿಲ್ಲ ನೀವು? ನೀವು ಮಾತೇನು ಮಾಡಿದ್ರಿ? ಒಂದು ಕ್ಷಣ ನಾ ಕೊಡಲಿಲ್ಲ ಅಂದ್ರೆ ಈ ಕುರ್ಚಿ ಮ್ಯಾಗ ಕುಂಡ್ರಂಗಿಲ್ಲ ಅಂತ ಇವರು ಮುಖ್ಯಮಂತ್ರಿನೇ ಹೇಳಿದ್ರು. ಆಗ ಮತ್ತು ಈಗ ಒಂದು ಕ್ಷಣ ಆಗಿಲ್ಲ ಅಂದ್ರೆ 8 ತಿಂಗಳಾದ್ರೂ ಒಂದು 8 ತಿಂಗಳಿಗೆ ಒಂದು ಕ್ಷಣ ಅಂತ ತಿಳ್ಕೊತಾರೆ, ಲೆಕ್ಕ ಮಾಡ್ತಾರೆ.
ಹಂಗಾದ್ರೆ ಮುಖ್ಯಮಂತ್ರಿಗಳು ಇಳಿಬೇಕಾಗಿತ್ತು ಅಂತ.
ಇಳಿಬೇಕಾಗಿತ್ತಲ್ಲ, ಆಗ ಬಿಟ್ಟು ಕೊಡ್ಬೇಕಾಗಿತ್ತಲ್ಲ.
ಹಾಂ.
ಅದು ಈ ಗೃಹಲಕ್ಷ್ಮಿ ಅರ್ಧ ಜನಕ್ಕೆ ಬಂದಿಲ್ಲ, ಬಿಟ್ಟಿಲ್ಲ. ಆಮೇಲೆ ಈಗೇನು ವಿದ್ಯುತ್ ಫ್ರೀ 200 ಯೂನಿಟ್ ಹೇಳಿದ್ರು, ಅದನ್ನು 40, 45, 50 ಇಳಿಸ್ಯಾರ. ಅದು ಒಂದೇ ಯೂನಿಟ್ ಹೆಚ್ಚಾದ್ರೆ ಡಬಲ್ ರೇಟ್ ಹಾಕ್ತಾರೆ. ಮತ್ತು 3 ಬಾರಿ ವಿದ್ಯುತ್ ರೇಟ್ಗಳನ್ನು ಬೆಲೆಗಳನ್ನು ಹೆಚ್ಚು ಮಾಡಿದ್ದಾರೆ. ಅಲ್ಲಿ 100 ರೂಪಾಯಿ 200 ರೂಪಾಯಿ ಬರುವಂಥದ್ದನ್ನು 800 ತನಕ ಬಿಲ್ ಬರತ್ತೇವೆ. ಈಗ ನೀವು ಯಾರ್ದು ಕೊಡ್ತೀರಿ? ಅವ್ರನ್ನ ಜನರನ್ನ ಕಷ್ಟಕ್ಕೆ ನೂಕಿ ನೀವು ಫ್ರೀ ಮಾಡ್ತೀವಿ ಅಂದ್ರೆ ಕೆರೆ ನೀರು ಕೆರೆಗೆ ಚೆಲ್ಲಿ ವರ ಬೇಡಿದ್ರೆ ಹಂಗಾಗ್ತದೆ ಇದು. ಅದರ ನೀವು ಕೊಡಬೇಕಲ್ಲ, ಏನಾರೇ ರೆವೆನ್ಯೂ ಕಲೆಕ್ಟ್ ಮಾಡಿ ಮಾಡಿ ಬರ್ಬೇಕಲ್ಲ. ಎಲ್ಲ ಬೆಲೆನೂ ಹೆಚ್ಚು ಮಾಡ್ಯಾರ, ಎಲ್ಲ ಬೆಲೆನೂ ಹೆಚ್ಚು ಮಾಡ್ಯಾರ. ಇದ್ರದ್ದು ಅವು ಚಂತನ ದುಡ್ದು ಸ್ವಲ್ಪ ಏನಾದರೂ ಕುಡ್ದು ಮಲ್ಕೋಬೇಕಾದ್ರೆ ಅದ್ರ ಬೆಲೆನೂ ಹೆಚ್ಚು ಮಾಡ್ಯಾರ ಡಬಲ್.